ರೇಷ್ಮೆಯಲ್ಲಿ ಕರಕುಶಲತೆ. ಕರಕುಶಲತೆ ಎನ್ನುವುದು ಮನುಷ್ಯನ ಜೀವನದಲ್ಲಿ ಕಂಡುಬರುವ ನೈಪುಣ್ಯತೆಯ ಕಲೆ. ಈ ಕಲೆಯನ್ನು ಮರ, ಗಿಡ ಮತ್ತು ನೈಸರ್ಗಿಕವಾಗಿ ಸಿಗುವ ವಸ್ತುಗಳಿಂದ ತಯಾರಿಸಲಾಗುತ್ತದೆ. ಮನುಷ್ಯ ತನಗೆ ಬೇಕಾದ ರೀತಿಯಲ್ಲಿ ವಸ್ತುಗಳನ್ನು ಅನುಕೂಲಕ್ಕೆ ತಕ್ಕಂತೆ ಸಿದ್ಧ ಮಾಡಿಕೊಳ್ಳುತ್ತಾನೆ. ಈ ರೀತಿ ಸಿದ್ಧ ಮಾಡಿದಾಗ ದೀರ್ಘಕಾಲ ಬಳಕೆಯಾಗುವ ವಸ್ತುಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅವುಗಳಲ್ಲಿ ಹಿಪ್ಪನೇರಳೆ ಬೇಸಾಯದಲ್ಲಿ ಕಂಡುಬರುವ ಬೇರು, ಕಡ್ಡಿ, ಸೊಪ್ಪು, ಹಣ್ಣು, ಹುಳು, ಗೂಡು, ನೂಲು ಇವುಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ.
ರೇಷ್ಮೆ ಗೂಡು ಹಾಗೂ ಹಿಪ್ಪುನೇರಳೆಯ ಹಣ್ಣು, ಸೊಪ್ಪು, ಕಾಂಡ ಇವುಗಳನ್ನು ಬಳಸಿಕೊಂಡು ಅಲಂಕಾರಿಕ ವಸ್ತುಗಳು, ಮಾರುಕಟ್ಟೆಯಲ್ಲಿ ಈ ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಇದ್ದು, ಸ್ವಸಹಾಯ ಗುಂಪುಗಳು, ಸ್ತ್ರೀಶಕ್ತಿ ಸಂಘಟನೆಗಳು ಹಾಗೂ ಮಹಿಳೆಯರು ವೈಯಕ್ತಿಕವಾಗಿ ಈ ಉದ್ಯಮವನ್ನು ಕೈಗೊಂಡು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬಹುದಾಗಿದೆ. ವಿವಿಧ ರೀತಿಯ ಹಾರಗಳು ಹಾಗೂ ಅವುಗಳ ತಯಾರಿಕಾ ವಿಧಾನಗಳು. ರುದ್ರಾಕ್ಷಿ ಹಾರ ಮಾದರಿಯ ಹಾರವನ್ನು ಮಾಡುವ ವಿಧಾನ. ರೇಷ್ಮೆ ಗೂಡುಗಳನ್ನು ಪ್ಲೇನ್ ಕತ್ತರಿಯಿಂದ ಡಿಸೈನ್ ಆಗಿ ಕತ್ತರಿಸಿಕೊಳ್ಳಬೇಕು. ಒಂದು ಕಲರ್ ಹಾಕಲಾದ ಗೂಡನ್ನು ಈ ಡಿಸೈನ್ ಕತ್ತರಿಸಲಾದ ಬಿಳಿ ಗೂಡಿನೊಂದಿಗೆ ಸೇರಿಸಿಕೊಂಡು ಎರಡು ಕಲರ್ ಗೂಡುಗಳ ಮಧ್ಯೆ ಗೋಲ್ಡ್ ಕಲರ್ ಮಣಿಗಳನ್ನು ಸೇರಿಸಿ ಸೂಜಿ ದಾರದಿಂದ ಪೋಣಿಸಿ ಎರಡು ತುದಿಗಳನ್ನು ಡಿಸೈನ್ ಪ್ಯಾಕಿಂಗ್ ಟೇಪ್ನಿಂದ ಕಟ್ಟಬೇಕು. ಕೆಳಗೆ ಡಿಸೈನ್ ಮಾಡಲಾದ ಗೂಡುಗಳು ಮತ್ತು ಮಣಿಗಳಿಂದ ಕುಚ್ಚು ತಯಾರಿಸಬೇಕು. ಹೀಗೆ ವಿವಿಧ ರೀತಿಯ ಹಲವು ಬಗೆಯ ಹೂವಿನ ಹಾರಗಳಾದ ಜಿಗ್ಜಾಗ್ ಮಾದರಿ ಹಾರ, ರುದ್ರಾಕ್ಷಿ ಹಾರ, ಮಲ್ಲಿಗೆ ಹಾರ, ಕ್ಯಾಪ್ ಹಾರ, ಡಿಸೈನ್ ಗೂಡಿನ ಹಾರ ಇತ್ಯಾದಿಗಳನ್ನು ಕುಶಲತೆಯಿಂದ ಹಾಗೂ ಸೃಜನಾತ್ಮಕವಾಗಿ ತಯಾರಿಸಿ ಮಾರಾಟ ಮಾಡಬಹುದು.
ವಿವಿಧ ರೀತಿಯ ಹೂಗಳು ಹಾಗೂ ಅವುಗಳ ತಯಾರಿಕಾ ವಿಧಾನಗಳು. ಗುಲಾಬಿ ಹೂ ಮಾಡುವ ವಿಧಾನ. ಸ್ವಚ್ಛಗೊಳಿಸಲಾದ ರೇಷ್ಮೆ ಗೂಡುಗಳನ್ನು ಪ್ಲೇನ್ ಕತ್ತರಿಯಿಂದ 3 ಭಾಗಗಳಾಗಿ ಕತ್ತರಿಸಿಕೊಳ್ಳಬೇಕು. ನಂತರ ಗುಲಾಬಿ ಬಣ್ಣದ ಹೂವಿನ ದಳದಂತೆ ತುದಿಗಳಿಗೆ ಶೇಪ್ ಮಾಡಬೇಕು. ಒಂದು ಗೂಡಿನಿಂದ 2ರಿಂದ 3 ದಳಗಳನ್ನು ತೆಗೆಯಬಹುದು. ಕಟ್ ಮಾಡಿದ ದಳಗಳಿಗೆ ಬಣ್ಣ ಹಾಕಿ ನೆರಳಿನಲ್ಲಿ ಒಣಗಿಸಿಕೊಂಡು ನಂತರ ಒಂದು ದಳ ಮತ್ತು ಇನ್ನೊಂದು ದಳಗಳನ್ನು ಸೇರಿಸಿ ಫೆವಿಕಾಲ್ ಹಾಕಿ ಅಂಟಿಸಿಕೊಳ್ಳಬೇಕು. ಒಂದು ಹೂ ತಯಾರಿಸಲು 8ರಿಂದ 10 ದಳಗಳು ಬೇಕಾಗುತ್ತದೆ. ಹೂವು ಫೆವಿಕಾಲ್ನಿಂದ ಒಣಗಿದ ನಂತರ ಬೈಂಡಿಂಗ್ ತಂತಿಯನ್ನು ಬೇಕಾದ ಉದ್ದಕ್ಕೆ ಕತ್ತರಿಸಿಕೊಂಡು ಹೂವಿನ ಮಧ್ಯಭಾಗಕ್ಕೆ ತಂತಿಯಿಂದ ತೂರಿಸಿ ತಂತಿ ಕಾಣದಂತೆ ಮುಂಭಾಗಕ್ಕೆ ಪೋಲನ್ಸಿಗೆ ಫೆವಿಕಾಲ್ ಹಾಕಿ ಗ್ರೀನ್ ಗಮ್ ಟೇಪ್ನಿಂದ ಸುತ್ತಬೇಕು. ಸೇವಂತಿಗೆ. ರೇಷ್ಮೆ ಗೂಡುಗಳನ್ನು ಸಣ್ಣ ಸಣ್ಣ ಭಾಗಗಳಾಗಿ ಕತ್ತರಿಸಿಕೊಳ್ಳಬೇಕು. ತುದಿಯನ್ನು ಸೇವಂತಿಗೆ ಹೂವಿನ ಆಕಾರಕ್ಕೆ ಕತ್ತರಿಸಬೇಕು. ನಂತರ 3ರಿಂದ 4 ಹೂವುಗಳನ್ನು ಒಂದರ ಮೇಲೊಂದರಂತೆ ಇಟ್ಟು ಮಧ್ಯೆ ತಂತಿ, ಗಮ್ ಟೇಪ್ ಹಾಕಿ ಸುತ್ತಬೇಕು. ಹೀಗೆ ವಿವಿಧ ರೀತಿಯ ಹಲವು ಬಗೆಯ ಹೂಗಳಾದ ಜರ್ಬೆರಾ ಹೂ, ಡೆಹಲಿಯಾ ಹೂ, ಎಕ್ಕದ ಹೂ, ಸೂರ್ಯಕಾಂತಿ ಹೂ, ಕನಕಾಂಬರ ಹೂ, ಮಲ್ಲಿಗೆ ಇತ್ಯಾದಿ ಹಲವು ಬಗೆಯ ಹೂಗಳನ್ನು ತಯಾರಿಸಿ ಮಾರಾಟ ಮಾಡಬಹುದು.
ವಿವಿಧ ರೀತಿಯ ಗೃಹ ಅಲಂಕಾರ ವಸ್ತುಗಳು, ರೇಷ್ಮೆ ಗೂಡುಗಳಿಂದ ವಸ್ತುಗಳನ್ನು ತಯಾರಿಸುವ ಮಹಿಳೆಯರ ಕುಶಲತೆ, ಏಕಾಗ್ರತೆ ಹಾಗೂ ಸೃಜನಶೀಲತೆಯನ್ನು ಆಧರಿಸಿ ಬೊಂಬೆಗಳು, ಗ್ರೀಟಿಂಗ್ ಕಾರ್ಡ್ಗಳು, ಹೂವಿನ ಬೊಕ್ಕೆ, ಬಾಗಿಲು ತೋರಣ, ಹೂಗುಚ್ಚಗಳು, ಹೀಗೆ ಅನೇಕ ಮಾದರಿಯ ವಿವಿಧ ರೀತಿಯ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಬಹುದು. ರೇಷ್ಮೆ ಗೂಡುಗಳಿಂದ ತಯಾರಿಸಲಾದ ವಿವಿಧ ಕರಕುಶಲ ವಸ್ತುಗಳು ಆಕರ್ಷಣೀಯವಾಗಿದ್ದು ಮತ್ತು ದೀರ್ಘಕಾಲ ಬಾಳಿಕೆ ಬರುವುದರಿಂದ ಮಾರುಕಟ್ಟೆಯಲ್ಲಿ ಅತ್ಯುತ್ತಮವಾದ ಬೇಡಿಕೆ ಇದ್ದು, ಮಹಿಳೆಯರು ಈ ಉದ್ಯೋಗವನ್ನು ಕೈಕೊಂಡು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬಹುದು. ಕರಕುಶಲಗಾರರಿಗೆ ಕಲೆಯಾಗಿ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ರೇಷ್ಮೆ ಎಲ್ಲರ ಜೀವಸೆಲೆಯಾಗಿದೆ, ರೈತರ ಕಲ್ಪವೃಕ್ಷವಾಗಿದೆ.